ಸಂವಿಧಾನ ದಿನಾಚರಣೆಯ ಪ್ರಯುಕ್ತವಾಗಿ ಸಂವಿಧಾನದ ಮಹತ್ವವನ್ನು ಸಾರ್ವಜನಿಕರಿಗೆ ತಿಳಿಸುವ ಉದ್ದೇಶದಿಂದ ಸಮಾಜ ಕಲ್ಯಾಣ ಇಲಾಖೆಯಿಂದ ಸಂವಿಧಾನ ಜಾಗೃತಿ ಜಾಥಾ ಹಮ್ಮಿಕೊಂಡಿದ್ದು, ಇಂದು ಆನೇಕಲ್ ತಾಲೂಕಿನ ಅತ್ತಿಬೆಲೆ ಪುರಸಭೆಗೆ ಸಂವಿಧಾನ ಜಾಗೃತಿ ಜಾಥಾ ರಥವು ಆಗಮಿಸುತ್ತಿದ್ದಂತೆ ಅತ್ತಿಬೆಲೆ ಪುರಸಭೆ ವ್ಯಾಪ್ತಿಯ ಜನಪ್ರತಿನಿಧಿಗಳು, ಅಂಬೇಡ್ಕರ್ ಅನುಯಾಯಿಗಳು, ಅಧಿಕಾರಿಗಳು, ಪೌರ ಕಾರ್ಮಿಕರು ಮತ್ತು ಸಾರ್ವಜನಿಕರು ಅಂಬೇಡ್ಕರ್ ಪುತ್ಥಳಿಗೆ ಪುಷ್ಪನಮನ ಸಲ್ಲಿಸಿದರು. ಇನ್ನು ಇದೇ ಸಂದರ್ಭದಲ್ಲಿ ಮಹಿಳೆಯರು ತಲೆ ಮೇಲೆ ಪೂರ್ಣಕುಂಭ ಕಳಸ ಹೊತ್ತು ಹಲವು ಕಲಾ ತಂಡಗಳೊಂದಿಗೆ ಸಂವಿಧಾನ ಜಾಗೃತಿ ಜಾಥಾ ರಥವು ಅತ್ತಿಬೆಲೆ ಪುರಸಭೆ ವ್ಯಾಪ್ತಿಯ ಪ್ರಮುಖ ರಸ್ತೆಗಳಲ್ಲಿ ಮೆರವಣಿಗೆ ನಡೆಸಲಾಯಿತು. ಇನ್ನು ಕಾರ್ಯಕ್ರಮದಲ್ಲಿ ಸಮಾಜ ಕಲ್ಯಾಣ ಇಲಾಖೆಯ ಸಹಾಯಕ ನಿರ್ದೇಶಕರಾದ ಮಂಜುನಾಥ್, ಅತ್ತಿಬೆಲೆ ಪುರಸಭೆ ಅಧ್ಯಕ್ಷೆ ಮಾಲಾ ರಮೇಶ್, ಉಪಾಧ್ಯಕ್ಷೆ ಜಯಲಕ್ಷ್ಮಮ್ಮ ವೆಂಕಟೇಶ್, ಸ್ಥಾಯಿ ಸಮಿತಿ ಅಧ್ಯಕ್ಷ ಕೆಚ್ಚು ಗಣೇಶ್, ಮುಖ್ಯಾಧಿಕಾರಿ ಮಂಜುನಾಥ್, ಪುರಸಭೆ ಸದಸ್ಯರು, ಮುಖಂಡರಾದ ಚೇರ್ಮನ್ ಗಣೇಶ್, ನಾಗರಾಜ್ ಸೋನಿ, ಎಸ್ಎಲ್ವಿ ಮುರಳಿ, ಬೆದರಗುಪ್ಪೆ ರಾಜೇಶ್, ವೇಣು, ಮಾಜಿ ರವಿ, ತಿಮ್ಮಾರೆಡ್ಡಿ, ಸಿ ಮುನಿರಾಜು, ಕುಮಾರ್, ನಾಗರತ್ನ, ಯಲ್ಲಪ್ಪ, ಶ್ರೀನಿವಾಸ್, ಶಾಮಣ್ಣ, ಸ್ಥಳೀಯ ಮುಖಂಡರುಗಳು ಹಾಗೂ ಗ್ರಾಮಸ್ಥರು, ಅಧಿಕಾರಿಗಳು, ಪೌರ ಕಾರ್ಮಿಕರು ಭಾಗವಹಿಸಿದ್ದರು.
ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, ಭಾರತ ರತ್ನ ಡಾಕ್ಟರ್ ಅಂಬೇಡ್ಕರ್ ಅವರಿಗೆ, ವಿಶ್ವ ಡಾಕ್ಟರ್ ಅಂಬೇಡ್ಕರ್ ಅವರಿಗೆ, ಮಾನವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, ಭಾರತ ರತ್ನ ಡಾಕ್ಟರ್ ಅಂಬೇಡ್ಕರ್ ಅವರಿಗೆ, ವಿಶ್ವ ಡಾಕ್ಟರ್ ಅಂಬೇಡ್ಕರ್ ಅವರಿಗೆ, ಮಾನವ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, ಭಾರತ ರತ್ನ ಡಾಕ್ಟರ್ ಅಂಬೇಡ್ಕರ್ ಅವರಿಗೆ, ವಿಶ್ವ ಡಾಕ್ಟರ್ ಅಂಬೇಡ್ಕರ್ ಅವರಿಗೆ, ಮಾನವ ಡಾಕ್ಟರ್ ಅಂಬೇಡ್ಕರ್. ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ, ಮಾನವ ಡಾಕ್ಟರ್ ಅಂಬೇಡ್ಕರ್ ಅವರಿಗೆ, ಭಾರತ ರತ್ನ ಡಾಕ್ಟರ್ ಅಂಬೇಡ್ಕರ್ ಅವರಿಗೆ, ಡಾಕ್ಟರ್ ಅಂಬೇಡ್ಕರ್.
ಭಾರತದ ಜನಗಳಾದ ನಾವು ಭಾರತವನ್ನು ಒಂದು ಸಾರ್ವಭೌಮ, ಒಂದು ಸಾರ್ವಭೌಮ, ಸಮಾಜವಾದಿ, ಸಮಾಜವಾದಿ, ಸರ್ವಧರ್ಮ, ಸರ್ವಧರ್ಮ, ಸಮಭಾವದ ಪ್ರಜಾಸತ್ತಾತ್ಮಕ ಪ್ರಜಾಸತ್ತಾತ್ಮಕ ಗಣರಾಜ್ಯವಾಗಿ ಗಣರಾಜ್ಯವಾಗಿ ರಚಿಸಲು ರಚಿಸಲು ಮತ್ತು ಮತ್ತು ಅದರ ಅದರ ಸಮಸ್ತ ಸಮಸ್ತ ನಾಗರಿಕರಿಗೆ ನಾಗರಿಕರಿಗೆ ಸಾಮಾಜಿಕ ಸಾಮಾಜಿಕ, ಆರ್ಥಿಕ ಆರ್ಥಿಕ ಮತ್ತು ರಾಜಕೀಯ ನ್ಯಾಯ ಮತ್ತು ರಾಜಕೀಯ ನ್ಯಾಯ, ವಿಚಾರ, ವಿಚಾರ, ಅಭಿವ್ಯಕ್ತಿ, ಅಭಿವ್ಯಕ್ತಿ, ವಿಶ್ವಾಸ, ವಿಶ್ವಾಸ, ಧರ್ಮಶ್ರದ್ಧೆ, ಧರ್ಮಶ್ರದ್ಧೆ ಮತ್ತು ಮತ್ತು ಉಪಾಸನ, ಉಪಾಸನ, ಸ್ವಾತಂತ್ರ್ಯ, ಸ್ವಾತಂತ್ರ್ಯ, ಸ್ಥಾನಮಾನ, ಸ್ಥಾನಮಾನ ಹಾಗೂ ಅವಕಾಶ, ಹಾಗೂ ಅವಕಾಶ, ಸಮಾನತೆ, ಸಮಾನತೆ ದೊರೆಯುವಂತೆ ದೊರೆಯುವಂತೆ ಮಾಡಲು ಮಾಡಲು ಮತ್ತು ಮತ್ತು ವ್ಯಕ್ತಿ ಗೌರವವನ್ನು, ವ್ಯಕ್ತಿ ಗೌರವವನ್ನು, ರಾಷ್ಟ್ರದ ಏಕತೆಯನ್ನು, ರಾಷ್ಟ್ರದ ಏಕತೆಯನ್ನು ಹಾಗೂ ಅಖಂಡತೆಯನ್ನು ಹಾಗೂ ಅಖಂಡತೆಯನ್ನು ಸುನಿಶ್ಚಿತಗೊಳಿಸಿ ಸುನಿಶ್ಚಿತಗೊಳಿಸಿ ಅವರಲ್ಲಿ ಅವರಲ್ಲಿ ಭ್ರಾತೃತ್ವ ಭಾವನೆಯನ್ನು ಭ್ರಾತೃತ್ವ ಭಾವನೆಯನ್ನು ವೃದ್ಧಿಗೊಳಿಸಲು ವೃದ್ಧಿಗೊಳಿಸಲು ಶ್ರದ್ಧಾಪೂರ್ವಕ ಶ್ರದ್ಧಾಪೂರ್ವಕ ಸಂಕಲ್ಪ ಮಾಡಿ ಸಂಕಲ್ಪ ಮಾಡಿ ನಮ್ಮ ಸಂವಿಧಾನ.
ಇಂದು ನಮ್ಮ ಅತ್ತಿಬೆಲೆಯಲ್ಲಿ ಹಬ್ಬದ ರೀತಿಯಲ್ಲಿ ಸಡಗರವಾಗಿ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರನ್ನ ಭಾರಿ ಅದ್ಭುತ ಮೆರವಣಿಗೆಯ ಮುಖೇನ ಅತ್ತಿಬೆಲೆ ಪುರಸಭೆ ವ್ಯಾಪ್ತಿಗೆ ಕರೆತಂದಿರತಕ್ಕಂಥ ಎಲ್ಲ ನಮ್ಮ ಮಹಿಳಾ ಸಂಘಟನೆಗಳಿಗೂ ಮತ್ತು ಅತ್ತಿಬೆಲೆ ಪುರಸಭೆಯ ಮುಖ್ಯಾಧಿಕಾರಿ ಹಾಗೂ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಎಲ್ಲ ಸದಸ್ಯರು ಹಾಗೂ ಮಹಿಳಾ ಸಂಘಟನೆಗಳು, ಅಂಗನವಾಡಿ ಕಾರ್ಯಕರ್ತರು ಎಲ್ರಿಗೂ ನಾನು ಅವರಿಗೆ ಚಿರಋಣಿಯಾಗಿರ್ತೇನೆ. ಏನಂದ್ರೆ ಇವತ್ತು ಸಂವಿಧಾನ ಜಾಥಾ ಕಾರ್ಯಕ್ರಮ ಇಡೀ ರಾಜ್ಯಾದ್ಯಂತ ಒಂದು ಭಾರಿ ಅತ್ಯುತ್ತಮವಾಗಿ ಒಳ್ಳೆ ಕಾರ್ಯಕ್ರಮ ಇದು. ಯಾಕಂದ್ರೆ ಪ್ರತಿಯೊಬ್ಬ ಮನುಷ್ಯನಿಗೆ ಅವರ ಅವರ ಹಕ್ಕು ಏನು ಎನ್ನುವುದು ಅರ್ಥ ಅರ್ಕೊಳ್ಳೋ ಒಂದು ಕಾರ್ಯಕ್ರಮ ಇದು. ಮಹಿಳೆಯರು ಮುಖ್ಯ ವಾಹಿನಿಗೆ ಬರೋದಕ್ಕೆ ನಮ್ಮ ಕಾಂತಲಕ್ಷ್ಮಮ್ಮ ಅವ್ರು ಹೇಳ್ದಂಗೆ ಅವ್ರು ಮುಖ್ಯ ವಾಹಿನಿಗೆ ಬರೋದಕ್ಕೆ ಅವ್ರು ಶೋಷಿತರಾಗಿದ್ರು, ಆಚೆ ಬರ್ತಾ ಇರ್ಲಿಲ್ಲ. ಅಂತ ಮಹಿಳೆಯರು ಇವತ್ತು ಹೆಚ್ಚಾಗಿ ಇಲ್ಲಿ ಬರ್ಬೇಕಾದ್ರ ಕಾರಣ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಹಾಗೂ ಹೆಚ್ಚು ಶೋಷಿತರು ಈ ಮೇಲ್ವರ್ಗದ ಜನರ ಅವರ ಏನು ದಬ್ಬಾಳಿಕೆಗೆ ಒಳಪಟ್ಟಿರ್ತಕ್ಕಂಥದ್ದು. ಆಗ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಂದು ಅದರ ಶೋಷಣೆಯನ್ನು ಹೊರದೂಡಿಸಿ ಎಲ್ರೂ ಶಿಕ್ಷಣ, ಸಂಘಟನೆ, ಹೋರಾಟ ಇದರ ಮೂಲಕ ಎಲ್ರಿಗೂ ಅರಿವು ಮೂಡಿಸಿ ನಮ್ಮ ಎಲ್ಲಾ ಯುವಕರು ಮೇಲ್ ಮೇ ಏನು ರಾಜಕೀಯವಾಗಿರ್ಬೋದು, ರಾಜಕೀಯವಾಗಿರ್ಬೋದು, ಆರ್ಥಿಕವಾಗಿರ್ಬೋದು, ಅವರ ಜೀವನದ ಸ್ವಾವಲಂಬನೆಯನ್ನು ಏನು ಹೆಚ್ಚು ಭಾರಿ ಅಭಿವೃದ್ಧಿ ಪಡಿಸೋದಕ್ಕೆ ಕಾರಣ ನಮ್ಮ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವರಿಗೆ ನಾವು ಚಿರಋಣಿ. ಇವತ್ತಿನ ಕಾರ್ಯಕ್ರಮ ಯಶಸ್ವಿಯಾಗಿದ್ದ ಎಲ್ಲ ಕಾರ್ಯಕರ್ತ ಬಂಧುಗಳಿಗೆ ನಾನು ಅವರಿಗೆ ಧನ್ಯವಾದಗಳನ್ನು.
ಎಲ್ರಿಗೂ ಈ ಮೂಲಕ ಮೊದಲು ಅಭಿನಂದನೆ ತಿಳಿಸ್ತೇನೆ. ಈ ಅತ್ತಿಬೆಲೆ ಪುರಸಭೆ ಬಹಳ ಪ್ರಜ್ಞಾವಂತ ಪುರಸಭೆ ಅನ್ಸುತ್ತೆ. ನಮ್ಮ ಇಲಾಖೆಯಿಂದ ಬಂದಿರತಕ್ಕಂತ ಸಂವಿಧಾನ ಜಾಗೃತಿ ಯಾತ್ರೆಗೆ ಅಭೂತಪೂರ್ವ ಸ್ವಾಗತವನ್ನ ಕೋರಿದ್ದಾರೆ. ಅದರಲ್ಲೂ ಸಹ ಮಹಿಳೆಯರು ವಿಶೇಷವಾಗಿ ಪೂರ್ಣ ಕುಂಭ ಸ್ವಾಗತವನ್ನ ಬಯಸಿ, ನಾವು ಮಹಿಳೆಯರು ಸಮಾನತೆಯಲ್ಲಿ ನಾವು ದುಡಿಬೇಕು, ಯಾವುದೇ ಕಾರಣಕ್ಕೂ ಪುರುಷರು ಹೇಳ್ದಂಗೆ ನಾವು ಕೇಳಬಾರದು. ಆದ್ರೆ ಸೊಸೈಟಿನಲ್ಲಿ ಸಮಾಧಾನವಾಗಿ ಸಮಾನತೆಗೆ ಸರ್ವರಿಗೂ ಸರ್ವ ಸಮಪಾಲು ಸಮಪಾಲು ಎಂಬತಕ್ಕಂಥ ಅಂಶವನ್ನು ನೀಡಿದ್ದಾರೆ. ಅದರಿಂದ ಈ ವಿಶೇಷವಾಗಿ ಮಹಿಳೆಯರಿಗೆ ಹಾಗೂ ಎಲ್ಲ ಪತ್ರಿಕಾ ಮಾಧ್ಯಮದವರಿಗೆ ಹಾಗೂ ಪುರಸಭೆ ಎಲ್ಲ ಸದಸ್ಯರು ಕೂಡ ಈ ಮೂಲಕ ಧನ್ಯವಾದ ತಿಳಿಸ್ತೇನೆ.
ನಮಗೆ ಸ್ವತಂತ್ರ ಬಂದು ಎಪ್ಪತ್ತು ಎಪ್ಪತ್ತೈದು ವರ್ಷ ಆಯಿತು. ಈ ಸಂವಿಧಾನದ ವಿಚಾರವನ್ನು ಎಲ್ಲರೂ ಇದನ್ನ ಅರ್ಥೈಸ್ಕೊಳ್ಬೇಕು. ಸಂವಿಧಾನ ಅಂದ್ರೆ ಏನು ಅಂತ ಎಲ್ಲರೂ ತಿಳ್ಕೊಬೇಕು. ಇದನ್ನ ತಿಳ್ಕೊಂಡ್ರೆ ಮುಂದಿನ ದಿನಗಳಲ್ಲಿ ನಮಗೆ ಕಾನೂನು ಕಾನೂನುಗಳಿಂದ ಏನೇ ನಮಗೆ ಸೌಲಭ್ಯಗಳು ಸಿಗುತ್ತೆ, ಅದರ ಅನುಕೂಲಗಳೇನು, ಸಂವಿಧಾನದ ಮಹತ್ವ ಏನಂತ ತಿಳ್ಕೊಬೋದು. ಆದ್ರಿಂದ ದಯವಿಟ್ಟು ಮಹಿಳೆಯರು ಹಾಗೂ ಎಲ್ಲರೂ ಶೋಷಿತ ವರ್ಗದವರು ಇರ್ಬೋದು, ಯಾರು ಇದು ಬರೀ ಶೋಷಿತರಿಗಲ್ಲ, ಎಲ್ಲಾ ಸಮ ಎಲ್ಲರಿಗೂ ಸೇರಿ ಸಂವಿಧಾನವನ್ನು ಬರೆದಂತ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಇವತ್ತು ನಮ್ಮನ್ನ ನಮಗ ಕೊಟ್ಟಂತ ಸಂವಿಧಾನವನ್ನು ಇವತ್ತು ಆ ಆಗಸ್ಟ್ ಇದು ಈ ದಿನ ನಮಗೆ ಜಾಗೃತಿ ಮೂಡಿಸುವ ಮುಖಾಂತರ ಸರ್ಕಾರ ಮಾಡ್ತಾ ಇದೆ. ಇದು ಕೇಂದ್ರ ಸರ್ಕಾರ ಆಗ್ಲಿ ರಾಜ್ಯ ಸರ್ಕಾರ ಆಗ್ಲಿ ಸಂವಿಧಾನದ ಬಗ್ಗೆ ಹೆಚ್ಚು ಜನಗಳಿಗೆ ಮನವರಿಕೆ ಆಗ್ಲಂತ ಈ ಸಂವಿಧಾನವನ್ನು ತಿಳ್ಕೊಳ್ಳಿ ಅಂತ ಈ ಸರ್ಕಾರಗಳು ಮಾಡ್ತಾ ಇದೆ. ಆ ಸರ್ಕಾರಗಳಿಗೆ ಧನ್ಯವಾದಗಳು ಸಲ್ಲಿಸ್ತಾ ಇದ್ರಿ. ಈ ಕಾರ್ಯಕ್ರಮಕ್ಕೆ ತಾಯಂದ್ರು ಎಲ್ಲರೂ ಬಂದಿದ್ದೀರಿ, ಎಲ್ರಿಗೂ ಅಭಿನಂದಿಸ್ತಾ.
ಈ ದಿನ ಸಂವಿಧಾನ ಜಾಗೃತಿ ಜಾಥಾ ಎಂಬ ಒಂದನ್ನು ರಾಜ್ಯ ಸರ್ಕಾರ ಆಯೋಜಿಸಿದೆ. ಮೊದಲನೇದಾಗಿ ಸಮಾಜ ಕಲ್ಯಾಣ ಇಲಾಖೆ ಮತ್ತು ಅತ್ತಿಬೆಲೆ ಪುರಸಭೆ ಮುಖ್ಯಾಧಿಕಾರಿಗಳಿಗೂ ಮತ್ತು ಅಧ್ಯಕ್ಷರಿಗೂ, ಎಲ್ಲರ ಪುರಸಭೆ ಸದಸ್ಯರುಗಳಿಗೂ, ಇಲ್ಲಿ ಬಂದಿರತಕ್ಕಂಥ ಎಲ್ಲ ನನ್ನ ಮಾತೆಯರಿಗೂ ಮತ್ತೆ ಎಲ್ಲ ಬಂದಿರತಕ್ಕಂಥ ನಮ್ಮ ಎಲ್ಲಾ ಎಲ್ಲಾ ಹೋರಾಟಗಾರರು, ಎಲ್ಲ ನಾಯಕರುಗಳಿಗೂ ಮೊದಲನೇದಾಗಿ ನನ್ನ ಧನ್ಯವಾದಗಳನ್ನು ಸಲ್ಲಿಸ್ತಾ ಇದ್ದೇನೆ. ಇವತ್ತು ನಿಜವಾಗಲೂ ಬಾಬಾ ಸಾಹೇಬ್ ಅಂಬೇಡ್ಕರ್ ಕೊಟ್ಟಿರ್ತಕ್ಕಂಥ ಸಂವಿಧಾನವನ್ನು ಎಲ್ರಿಗೂ ಇದು ಮಾಡ್ಬೇಕಂತ ಹೇಳ್ಬಿಟ್ಟು ಸಮಾನತೆ, ಸಂಘಟನೆ, ಶಿಕ್ಷಣ, ಹೋರಾಟ ಎಂಬ ಒಂದು ಇದನ್ನು ಅರಿವು ಮೂಡಿಸ್ಲಿಕ್ಕೆ ಇವತ್ತು ಇಡೀ ರಾಜ್ಯ ಪೂರ್ತಿ ಮಾಡ್ತಾ ಇದ್ದಾರೆ. ಹಂಗಾಗಿ ಎಲ್ರಿಗೂ ಕೇವಲ ಇದು ಸಂವಿಧಾನ ದಲಿತರಿಗೆ ಮಾತ್ರ ಅಲ್ಲ, ಎಲ್ಲಾ ಜಾತಿ ಜನಾಂಗದವ್ರಿಗೂ ಅಂತೇಳಿ ಬಾಬಾ ಸಾಹೇಬರು ಹೇಳಿದಾರೆ. ಹಂಗಾಗಿ ಎಲ್ರಿಗೂ ಜೈ ಹಿಂದ್, ಜೈ ಭೀಮ್.
ಭಾರತ ಸಂವಿಧಾನ ಜಾಗೃತೀಕರಣ ಒಂದು ಕಾರ್ಯಕ್ರಮ ನಮ್ಮ ಸರ್ಕಾರ ಎಷ್ಟೋ ವರ್ಷದಿಂದ ಇಷ್ಟಿಷ್ಟು ಯಾರು ಸರ್ಕಾರದ ಈ ಕೆಲಸ ಮಾಡಿಲ್ಲ. ಇದುವರೆಗೂ ಎಷ್ಟೋ ಸರ್ಕಾರ ಇತ್ತು, ಈ ಕೆಲಸ ಯಾರು ಮಾಡಿಲ್ಲ. ನಮ್ಮ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಸೇರಿ ಇವತ್ತು ನಾವು ಇಲ್ಲಿ ಬೇಕು ಕಾರಣ ಅಂದ್ರೆ ಡಾಕ್ಟರ್ ಸಾಹೇಬ್ ಅಂಬೇಡ್ಕರ್ ಅವರಿಂದ ಮಾತ್ರ ಸಂವಿಧಾನ ಅನ್ನೋದು. ಇದು ಇದುವರೆಗೂ ಯಾರು ಮಾಡೋಕ್ಕಾಗಿಲ್ಲ ಈ ಕಾರ್ಯಕ್ರಮನ. ನಮ್ಮ ಸರ್ಕಾರ ಬಂದ್ಮೇಲೆ ನಾವು ಡಿಸೈಡ್ ಮಾಡಿ ಕ್ಯಾಬಿನೆಟ್ ಆಗ ಸಾಹೇಬ್ರು ಮಾಡಲೇಬೇಕು ಅಂತೇಳಿ ಈ ರಥಯಾತ್ರನ ಬೇರೆ ಕಾರ್ಯಕ್ರಮ ಮಾಡಿರ್ಬೋದು. ಈ ಯಾತ್ರೆನ ಸಿದ್ದರಾಮಯ್ಯ, ಡಿ ಕೆ ಸೇರಿ ಮಾಡಲೇಬೇಕು ಅಂತ ಜಾಗೃತ ಮಾಡಿ ಇವತ್ತು ಇಡೀ ರಾಜ್ಯದ ಪಂಚಾಯತ್ ರಾಜ್ ಕರ್ನಾಟಕ ಸರ್ಕಾರ ಸೇರಿ ಪ್ರತಿಯೊಂದು ಗ್ರಾಮ ಪಂಚಾಯತ್ಗೆ ಹೋಗಿ ಅಂಬೇಡ್ಕರ್ ಏನೋ ತೋರ್ಸ್ಬೇಕು, ಜನ ಗೊತ್ತಬೇಕು. ಇವತ್ತು ಈ ಮಟ್ಟದಾಗ ಎಲ್ಲ ಇರ್ಬೇಕಂತ ಕಾರಣ ಆ ಮಹಾನ್ ಭಾವ ಬರೆದು ಶಿಲ್ಪಿ ಅವ್ರು ಬರ್ದಿರೋದು ತಿದ್ದುಪಡಿ ಸದ್ದುಪಡಿ ಏನೈತೆ, ನಾವು ಎಲ್ಲ ಜನಾಂಗ ಅವ್ರು ನಾನು ನೀನು ಅಂತ ಬರ್ದಿಲ್ಲ. ಇವತ್ತೆಲ್ಲ ಹೆಂಗಿದ್ದೀರಿ ಇದೇ ರೀತಿ ಎಲ್ಲ ಇರ್ಬೇಕು ಅಂತ ಹೇಳಿ ರಾಜ್ಯದ ಇನ್ನ ಮುಂದಿನ ದಿನಗಳಿಗೆ ಒಂದು ಅಂಬೇಡ್ಕರ್ ಭವನ ಆಗ್ಬೋದು.
ದಿನ ಏನು ಸಂವಿಧಾನ ಜಾಗೃತಿ ರಥವನ್ನ ಬಹಳ ಅದ್ದೂರಿಯಾಗಿ, ಬಹಳ ಒಂದು ವಿಜೃಂಭಣೆಯಿಂದ, ಎಲ್ಲ ಸಹೋದರತೆಯಿಂದ ಇಲ್ಲಿ ಇವತ್ತೆಲ್ಲ ಕೂಡಿ ಬಹಳ ವಿಜೃಂಭಣೆಯಿಂದ ನಾವು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ ಸಮಾಜ ಕಲ್ಯಾಣ ಇಲಾಖೆಯಿಂದ. ಹಾಗಾಗಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು, ಯಾಕಂದ್ರೆ ಅವರ ಒಂದು ವಿದ್ಯಾಭ್ಯಾಸ, ಅವರ ಒಂದು ಹೋರಾಟ, ಅವರ ಒಂದು ಶೈಕ್ಷಣಿಕ ಭೂಮಂಡಲದ ಆಳ ಅಗಲ ಅಳೆಯುವುದು ಎಷ್ಟು ಅಸಾಧ್ಯವೋ ಅಷ್ಟು ಬಾಬಾ ಸಾಹೇಬ್ ಅಂಬೇಡ್ಕರ್ ವಿಚಾರ ಮತ್ತೆ ವಿದ್ಯಾಭ್ಯಾಸ ಅಳೆಯುವುದು ಅಷ್ಟೇ ಅಸಾಧ್ಯ ಎಂಬತಕ್ಕಂಥ ಮಾತನ್ನು ಹೇಳ್ತಾ ಈ ಮೂಲಕವಾಗಿ ಬಹಳ ಅದ್ದೂರಿಯಾಗಿ ಈ ಒಂದು ಸಂವಿಧಾನದ ರಚನೆ ಜನವರಿ ಇಪ್ಪತ್ತಾರು ಸಂವಿಧಾನ ರಚನೆಯಾದಂತ ಸಂದರ್ಭದಲ್ಲಿ ಇವತ್ತು ಸಂವಿಧಾನ ಜಾಗೃತಿ ಜಾಥಾವನ್ನು ಹಮ್ಮಿಕೊಂಡಿದ್ದಾರೆ. ಬಹಳ ಅದ್ದೂರಿಯಾಗಿ ಇವತ್ತು ಅತ್ತಿಬೆಲೆಯಲ್ಲಿ ಪ್ರಮುಖ ಬೀದಿಗಳಲ್ಲಿ ಎಲ್ಲ ಸಹೋದರರು ಎಲ್ಲ ಸೇರಿ ಒಗ್ಗಟ್ಟಾಗಿ ಯಶಸ್ಸು ಕೊಡ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ಈ ಸಮಾರಂಭಕ್ಕೆ ಬಂದಂತ ಎಲ್ರಿಗೂ ಧನ್ಯವಾದಗಳು.
ಭೀಮ್ ಸಾಹೇಬ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಬಂಧುಗಳೇ, ಆತ್ಮೀಯರೇ, ಇವತ್ತು ಅತ್ತಿಬೆಲೆಯಲ್ಲಿ ವಿಜೃಂಭಣೆ ಜಾತ್ರೆ ನಡೀತಾ ಇದೆ. ಈ ಜಾತ್ರೆಯಲ್ಲಿ ಇಡೀ ತಾಲೂಕಿನಾದ್ಯಂತ
ಇದೇ ರೀತಿ ಪ್ರಥಮ ಬಾರಿಗೆ ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು, ಡಿ ಕೆ ಶಿವಕುಮಾರ್ ಅವರು ಅವರ ನೇತೃತ್ವದಲ್ಲಿ ಇವತ್ತು ನಡೆಯುತ್ತಿರುವಂತಹ ಈ ಕಾರ್ಯಕ್ರಮ ಇಡೀ ರಾಜ್ಯಾದ್ಯಂತ ನಡೀಲಿ ಅಂತ, ಹಾಗೂ ಅದೇ ರೀತಿಯಾಗಿ ನಾವು ಇದನ್ನು ಪಾಲನೆ ಮಾಡಬೇಕು. ಯಾವುದೇ ಜಾತಿ ಜನಾಂಗಕ್ಕೆ ಒಂದಾಗಿದ್ದಂಥದ್ದಲ್ಲ ಈ ಸಂವಿಧಾನ. ಪ್ರತಿಯೊಬ್ಬ ಭಾರತೀಯನಿಗೂ ಸಂದಾಯಪಟ್ಟಂತ ಸಂವಿಧಾನ. ಈ ಸಂವಿಧಾನದ ಶಿಲ್ಪಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು. ಅವರ ಒಂದು ಧ್ಯೇಯ ಭಾವನೆಗಳನ್ನು ಇಟ್ಕೊಂಡು ಅದೇ ರೀತಿಯಲ್ಲಿ ನಾವು ನಡೆಯೋಣ, ನುಡಿಯೋಣ, ದುಡಿಯೋಣ ಅಂತ ಹೇಳ್ತಾ ಈ ಮಾತನ್ನ ನಾನಿಲ್ಲಿಗೆ ಅರ್ಪಣೆ ಮಾಡುತ್ತಾ ಜೈ ಭೀಮ್.
ಇವತ್ತು ಸಂವಿಧಾನ ಜಾಗೃತಿ ರಥಯಾತ್ರೆಯ ಕಾರ್ಯಕ್ರಮವನ್ನು ನಮ್ಮ ಅತ್ತಿಬೆಲೆ ಪುರಸಭೆಯಿಂದ ತುಂಬಾ ವಿಜೃಂಭಣೆಯಿಂದ ಹಮ್ಮಿಕೊಂಡಿದ್ದೀವಿ. ಇವತ್ತು ನಮ್ಮಂತ ದಲಿತ ಹೆಣ್ಣು ಮಕ್ಕಳು ನಾಲ್ಕು ಗೋಡೆಯ ಮಧ್ಯದಲ್ಲಿ ಇರುವಂತವ್ರನ್ನ ಹೊರಗಡೆ ತಂದು ಮಾತಾಡೋದಕ್ಕೆ ಸ್ವಾತಂತ್ರ್ಯ ತಂದುಕೊಟ್ಟಂತ ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರಿಗೆ ನಾವು ಯಾವಾಗ್ಲೂ ಚಿರಋಣಿ ಆಗಿರ್ತೇವೆ. ಮತ್ತೆ ಇವತ್ತು ತುಂಬಾ ಚೆನ್ನಾಗಿ ಪೂಜೆಯನ್ನ ಆ, ತುಂಬಾ ಚೆನ್ನಾಗಿ ಆಚರಣೆ ಮಾಡಿದೀವಿ. ಎಲ್ಲರೂ ನಮ್ಮ ಅಧ್ಯಕ್ಷರು, ನಮ್ಮ ಎಲ್ಲ ಸದಸ್ಯರು, ಮತ್ತೆ ಎಲ್ಲ ಸಂಘದವರು, ಮತ್ತೆ ಎಲ್ಲ ಅಂಗನವಾಡಿ ಟೀಚರ್ಸ್, ಮತ್ತೆ ಎಲ್ಲ ಸಾರ್ವಜನಿಕರು ಎಲ್ಲರೂ ಬಂದು ಇವತ್ತು ತುಂಬಾ ಚೆನ್ನಾಗಿ ಆಚರಣೆ ಮಾಡೋದಕ್ಕೆ ಆ ಸಹಾಯ ಮಾಡಿದ್ದಾರೆ. ಅವ್ರಿಗೆ ನಾನು ಧನ್ಯವಾದಗಳನ್ನ ಹೇಳ್ತೀನಿ.
ಕಲಿತಂತೆ ಅನ್ನೋ ಒಂದು ಇದರಿಂದ ಅವರು ಒಂದು ಹೆಣ್ಣು ಮಕ್ಕಳಿಗೆನೇನೆ ತುಂಬಾ ಒತ್ತು ಕೊಟ್ಟು ಅವರು ಶೋಷಿತ ಮಹಿಳೆಯರಾಗಿ ಒಳಗಡೆನೆ ಮನೆ ಒಳಗಡೆನೆ ಇರಬಾರ್ದು, ಮುಖ್ಯ ವಾಹಿನಿಗೆ ಅವರು ಸೇರ್ಬೇಕು ಅಂತ ಅವರಿಗೆ ವಿದ್ಯಾಭ್ಯಾಸಕ್ಕಾಗ್ಲಿ, ಆರ್ಥಿಕವಾಗಿ, ಸಾಮಾಜಿಕವಾಗಿ ಅವರಿಗೆ ಒಂದು ನ್ಯಾಯದ ನೆಲಗಟ್ಟನ್ನ ಕಲ್ಪಿಸಿಕೊಟ್ಟಂತಹ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸಂವಿಧಾನ ಜಾ- ಜಾಗೃತಿ ಜಾಥಾ ಒಂದು ರಥಯಾತ್ರೆ ನಮ್ಮ ಅತ್ತಿಬೆಲೆಗೆ ಬಂದಿದೆ. ಈ ಒಂದು ಕಾರ್ಯಕ್ರಮಕ್ಕೆ ಎಲ್ಲ ಎಲ್ಲಾ ಮಹಿಳೆಯರು, ಆ ಸಂವಿಧ ಇದು ಅಂಗನವಾಡಿ ಅಂಗನವಾಡಿ ಕಾರ್ಯಕರ್ತೆಯರು, ಸ್ತ್ರೀಶಕ್ತಿ ಗುಂಪುಗಳ ಸದಸ್ಯರು, ಮತ್ತೆ ನಮ್ಮ ಪುರಸಭಾ ಪೌರ ಕಾರ್ಮಿಕರು, ಮತ್ತೆ ಪುರಸಭಾ ಅಧಿಕಾರಿಗಳು, ಪುರಸಭಾ ಸಿಬ್ಬಂದಿ, ಮತ್ತೆ ಅಧ್ಯಕ್ಷರು, ಉಪಾಧ್ಯಕ್ಷರು, ಸ್ಥಾಯಿ ಸಮಿತಿ ಅಧ್ಯಕ್ಷರು, ಸದಸ್ಯರುಗಳು ಎಲ್ಲಾರು ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನ ಯಶಸ್ವಿ ಮಾಡ ಆಗೋದಕ್ಕೆ ಕಾರಣಕರ್ತರಾಗಿದ್ದಾರೆ. ಅವ್ರಿಗೆಲ್ಲರಿಗೂ ನನ್ನ ಅಭಿನಂದನೆ.
ಸಂವಿಧಾನ ಜಾಗೃತಿ ಜಾಥಾವನ್ನು ಇಂದು ಹಮ್ಮಿಕೊಂಡಿದ್ದೀವಿ. ನಮ್ಮ ಪುರಸಭೆ ಅಧ್ಯಕ್ಷರಾದ ಮಂಜುನಾಥ್ ಸರ್ ಅವರ ನೇತೃತ್ವದಲ್ಲಿ ಇವತ್ತು ಹಮ್ಮಿಕೊಂಡು ನಮ್ಮ ಪುರಸಭೆ ಸದಸ್ಯರು, ಉಪಾಧ್ಯಕ್ಷರು, ಸ್ಥಾಯಿ ಸಮಿತಿ ಸದಸ್ಯರು, ಎಲ್ಲಾ ಗೌರವ ಸದಸ್ಯರುಗಳು ಹಾಗೂ ಸಿಬ್ಬಂದಿ ವರ್ಗದವರು ಹಾಗೂ ಪೌರ ಕಾರ್ಮಿಕರು, ಊರಿನ ಜನತೆ ಎಲ್ಲರೂ ಇಂದು ಕಾರ್ಯಕ್ರಮಕ್ಕೆ ಆಗಮಿಸಿ ತುಂಬಾ ಸಂತೋಷ ಪಟ್ಟಿದ್ದಾರೆ, ತುಂಬಾ ಯಶಸ್ವಿಗೊಳಿಸಿದ್ದಾರೆ. ಇಂದು ನಾಳೆ ಎಲ್ಲಾ ಊರಿನ ಜನತೆಯನ್ನು ಬಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು ನಮಗೆ.
ತುಂಬಾ ಸಂತೋಷ ಆಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ತುಂಬಾ ದಿನ ಯಾರಿಗೂ ಗೊತ್ತಿರ್ಲಿಲ್ಲ. ಈ ಧಾರಾವಾಹಿ ಬಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಜಾ- ಧಾರಾವಾಹಿ ಬಂದ ಕಾರಣದಿಂದ ತಿಳಿದೇ ಇರೋ ಜನತೆಗೆ ಎಲ್ಲರಿಗೂ ಗೊತ್ತಾಗಿದೆ. ಆ ಗೊತ್ತಾಗಿರೋದ್ರಿಂದ ಏನೋ ಓದಿರೋ ವಿದ್ಯಾವಂತರಿಗೆ ಗೊತ್ತಾಗಿರುತ್ತೋ, ಅವಿದ್ಯಾವಂತರ ಮನೆಯಲ್ಲಿರೋರ್ಗೆ ಯಾರಿಗೂ ಗೊತ್ತಿರ್ಲಿಲ್ಲ. ಆ ಧಾರಾವಾಹಿ ಬಂದ ನಂತರ ತುಂಬಾ ಜನಕ್ಕೆ ಗೊತ್ತಾಗಿ ಸಂವಿಧಾನ ಏನು ಅಂದ್ರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಕೊಡುಗೆ ಏನು ಅಂತ ಆಗ ಆವಾಗ ತಾನೇ ಗೊತ್ತಾಗಿದೆ. ಅಂದ ಕಾರಣ ಅವರ ನೇತೃತ್ವದಲ್ಲಿ ನಡೀಬೇಕು ಅಂತ ಹೇಳಿ ನಮ್ಮ ನಾಡ ಜನತೆಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ದಾರಿಯಲ್ಲಿ ನಡೆದು ಸಂವಿಧಾನವನ್ನು ಹೇಗೆ ತಿಳ್ಕೊಬೇಕು ಅನ್ನೋದು ತಿಳ್ಕೊಂಡು ಇದ್ ಮಾಡ್ಕೊಳ್ಬೇಕು ಅಂತ ಹೇಳಿ ಎಲ್ಲ ಜನತೆಗೆ ನನ್ನ ಧನ್ಯವಾದ ಅಂತ ತಿಳ್ತು ನನ್ನ ಎರಡು ಮಾತುಗಳು.
ಅತ್ತಿಬೆಲೆ ಪುರಸಭೆ ವತಿಯಿಂದ ಅಧಿಕಾರಿಗಳು ಮತ್ತೆ ಎಲ್ಲ ಉಪಾಧ್ಯಕ್ಷರು, ಅಧ್ಯಕ್ಷರುಗಳು, ಅಂಗನವಾಡಿ ಕಾರ್ಯಕರ್ತರು ಮತ್ತೆ ಅಧಿಕಾರಿಗಳೆಲ್ಲ, ಸ್ಟಾಫ್ಗಳು, ನಮ್ಮ ಪೌರ ಕಾರ್ಮಿಕರು ಎಲ್ಲರೂ ಸೇರಿ, ಗ್ರಾಮ ಗ್ರಾಮಸ್ಥರು ಎಲ್ಲರೂ ಸೇರಿ ಆ ಸಂವಿಧಾನದ ಜಾಗೃತಿ ಜಾಥಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಅದೇ ರೀತಿ ಯಶಸ್ವಿಯಾಗಿ ನೆರವೇರಿಸ್ಕೊಟ್ಟಿದ್ದೀವಿ. ಇದೇ ರೀತಿ ಎಲ್ಲಾ ಕಡೆನೂ ನೆರವೇರಿಸ್ಲಿ ಅಂತ ನಮ್ಮ ಆ ಇದು ಕೊಡುಗೆ. ಮತ್ತೆ ಆ ಅವರು ತುಂಬಾ ಧಾರಾವಾಹಿನಲ್ಲಿ ನೋಡಿ ಹೆಣ್ಮಕ್ಳು ಯಾವ ರೀತಿ ಇದು ಮಾಡ್ತಾ ಇದ್ರು, ಯಾವ ರೀತಿ ಅನಾನುಕೂಲ ಆಗಿತ್ತು, ಅವ್ರಿಗೆಲ್ಲ ಬಾಬಾ ಸಾಹೇಬ್ರವರು ಆ ತಿಳುವಳಿಕೆ ಕೊಟ್ಟು ದೊಡ್ಡವ್ರಿಗೆಲ್ಲಾನು ಈ ತರ ಮಾಡ್ಬಾರ್ದು ಹೆಣ್ಮಕ್ಳಿಗೆ, ಅವ್ರನ್ನು ಈಚೆಗೆ ತರ್ಬೇಕು ಅಂತ, ಎಜುಕೇಶನ್ ಅಲ್ಲಿ ಮುಂದೆ ಬರ್ಬೇಕು ಅಂತ ಅವ್ರನ್ನು ತುಂಬಾ ಅನಾನ್ ಇದ್ರ ಮಾಡಿ ಅನುಕೂಲ ಮಾಡ್ಕೊಟ್ಟು ತುಂಬಾ ಇದ್ ಮಾಡಿದ್ದಾರೆ. ಅವರು ಅವ್ರು ಇದೇ ರೀತಿ ಎಲ್ಲಾರುನು ತಿಳ್ಕೊಂಡು ಎಲ್ಲಾ ಕಡೆನೂ ದೊಡ್ಡವ್ರು ಯಾರೇ ಇರ್ಲಿ, ಅಧ್ಯಕ್ಷರಾಗ್ಲಿ, ಉಪಾಧ್ಯಕ್ಷರು, ಅಧಿಕಾರಿಗಳಾಗ್ಲಿ, ಹೆಣ್ಮಕ್ಳನ್ನ ಮುಂದೆ ಬಿಡ್ಬೇಕು, ಮುಂದೆ ತರ್ಬೇಕು ಅಂತ ನಮ್ದು ಕೋರಿಕೆ.